ಪಡ್ಡೆ ಹೈಕಳ ನಿದ್ದೆ ಕದ್ದಿದ್ದ ಮಾಡೆಲ್ ಕಮ್ ನಟಿ ಪೂನಂ ಪಾಂಡೆ ನಿನ್ನೆಯಷ್ಟೇ ಗರ್ಭಕಂಠದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಸಾಮಾಜಿಕ ಮಾಧ್ಯಮದಲ್ಲಿ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ನು ಅವರ ಸಾವಿನ ಬಗ್ಗೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಧಿಕೃತ ಟಿಪ್ಪಣಿಯನ್ನ ಸಹ ಪೂನಂ ಪಾಂಡೆ ತಂಡ ರಿಲೀಸ್ ಮಾಡಿತ್ತು. ಆದರೆ ಇದೀಗ ಪೂನಂ ಪಾಂಡೆ ಸಾವಿನ ಸುತ್ತ ಸಾಕಷ್ಟು ಅನುಮಾನದ ಹುತ್ತ ಬೆಳ್ಕೊಂಡಿದೆ. ಪೂನಂ ಪಾಂಡೆ ಸತ್ತಿರೋದೇ ಸುಳ್ಳು, ಇದೆಲ್ಲವೂ ಕೂಡ ಪ್ರಚಾರದ ಗಿಮಿಕ್ ಅಂತ ಹೇಳಿ ಒಂದಷ್ಟು ಮಂದಿ ಅನುಮಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಯಾಕಂದ್ರೆ ಇದುವರೆಗೂ ಪೂನಂ ಪಾಂಡೆ ಮೃತದೇಹವಾಗಲಿ ಅಥವಾ ಅವರು ಯಾವ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ ಇದೆಲ್ಲದರ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಹೊರಬಂದಿಲ್ಲ. ಇನ್ನು ಪೂನಂ ಪಾಂಡೆ ಕುಟುಂಬಸ್ಥರು ಕೂಡ not reachable ಆಗಿದ್ದು ಇಡೀ ಕುಟುಂಬ ನಾಪತ್ತೆಯಾಗಿದೆ. ಹಾಗಾಗಿ ಅಭಿಮಾನಿಗಳಲ್ಲಿ ಪೂನಂ ಪಾಂಡೆ ಸಾವಿನ ಬಗ್ಗೆ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದೆ. ಇನ್ನು ಪೂನಂ ಪಾಂಡೆ ಗರ್ಭಕಂಠ ಕ್ಯಾನ್ಸರ್ ಅಂದ್ರೆ ಸರ್ವಿಕಲ್ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ ಅನ್ನುವುದು ಸುದ್ದಿಯಾಗಿತ್ತು. ಆದರೆ ಯಾರೂ ಕೂಡ ಸರ್ವಿಕಲ್ ಕ್ಯಾನ್ಸರ್ನಿಂದ ಸಡನ್ ಆಗಿ ಸಾಯುವುದಿಲ್ಲ. ಈ ಎರಡು ದಿನಗಳ ಹಿಂದೆಯಷ್ಟೇ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದ ಪೂನಂ ಪಾಂಡೆ ಆರೋಗ್ಯವಾಗಿದ್ರು. ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನ ಕೂಡ ಶೇರ್ ಮಾಡಿಕೊಂಡಿದ್ರು. ಆದರೆ ಏಕಾಏಕಿ ಎರಡು ದಿನಗಳ ಅಂತರದಲ್ಲೇ ಪೂನಂ ಪಾಂಡೆ ಆರೋಗ್ಯ ಹದಗೆಟ್ಟು ಅವರು ಸಾವಿನ ಕದವನ್ನ ತಟ್ಟಿದ್ರು ಅನ್ನೋದನ್ನ ಯಾರೂ ಕೂಡ ನಂಬಲಾಗ್ತಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೂನಂ ಪಾಂಡೆ ಸಾವಿನ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಪೂನಂ ಪಾಂಡೆ ಸತ್ತಿಲ್ಲ ಅಂತ ಒಂದಷ್ಟು ಮಂದಿ ಹೇಳ್ತಾ ಇದ್ರೆ, ಆಕೆ ಸರ್ವಿಕಲ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಿದ್ದು ಹೌದು, ಹಾಗಾಗಿ ಸಾವಾಗಿರಬಹುದು ಅಂತ ಮತ್ತಷ್ಟೊಂದು ಮಂದಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಡ್ರಗ್ಸ್ ಓವರ್ ಡೋಸ್ನಿಂದ ಸತ್ತಿರಬಹುದು ಅನ್ನೋ ಅಭಿಪ್ರಾಯಗಳನ್ನು ಹರಿಬಿಡ್ತಿದ್ದಾರೆ. ಹಾಗಾಗಿ ಕಾದು ನೋಡಬೇಕಿದೆ. ಇವತ್ತಾದರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂನಂ ಪಾಂಡೆ ಕುಟುಂಬಸ್ಥರು ಅಥವಾ ಆಕೆಯ ನಿರ್ವಹಣಾ ಟೀಮ್ ಏನಾದರೂ ಮಾಹಿತಿಯನ್ನ ಕೊಡುತ್ತಾ ಇರುವಂತಹ ಗೊಂದಲಗಳಿಗೆ ತೆರೆ ಎಳಿತಾರಾ ಅಂತ.